ಮಹೋನ್ನತನು, ಮಹತ್ ಕಾರ್ಯಗಳನ್ನು ನಡೆಸುವವನು ನೀನೇ, ದೇವರು ನೀನೊಬ್ಬನೇ. ಸೋಮವಾರ 25ನೇ ಆಗಸ್ಟ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಆದಿಕಾಂಡ 19ನೇ ಅಧ್ಯಾಯದ 16ನೇ ವಚನ. ಅವನು ತಡ ಮಾಡಲು ಯೆಹೋವನು ಅವನನ್ನು ಕನಿಕರಿಸಿದ್ದರಿಂದ ಆ ಮನುಷ್ಯರು ಅವನನ್ನು ಅವನ ಹೆಂಡತಿ ಮಕ್ಕಳನ್ನು ಕೈ ಹಿಡಿದು ಹೊರಗೆ ತಂದು ಊರಾಚೆಗೆ ಬಿಟ್ಟರು. ಹೊರಗೆ ತಂದ ಮೇಲೆ ಆತನು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ತನ್ನ ಮಕ್ಕಳನ್ನು ಕನಿಕರಿಸಿದಾಗ ಎಲ್ಲ ಆಪತ್ತಿನಿಂದ ಕಾಪಾಡುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರೇರೆ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರು ರಕ್ಷಿಸುವಂಥವನಾಗಿದ್ದಾನೆ. ಪ್ರೀತಿಯ ದೇವ ಜನರೇ, ಲೋಟನು ತನ್ನ ಕುಟುಂಬವನ್ನು ಮಾತ್ರ ದೇವರು ಉಳಿಸಲಿಕ್ಕೆ ಆಲೋಚಿಸಿದನು. ಸೊದೋಮ್ ಗೊಮೋರದ ಪಾಪ ಎಷ್ಟರ ಮಟ್ಟಿಗಿತ್ತು ಎಂಬುದಾಗಿ ನೋಡುವಾಗ ಭಯಂಕರವಾದಂಥ ಪರಿಸ್ಥಿತಿಗಳಲ್ಲಿ, ಪಾಪದಲ್ಲಿ, ಅಪರಾಧಗಳಲ್ಲಿ ಮುಳುಗಿ ಹೋಗಿದ್ದರು. ದೇವರು ಇದನ್ನು ಇಷ್ಟಪಡಲೇ ಇಲ್ಲ. ಆ ಸ್ಥಳವನ್ನೇ ನಾಶ ಮಾಡಬೇಕೆಂಬುದಾಗಿರುವಾಗ ಲೋಟನನ್ನು ತನ್ನ ಕುಟುಂಬವನ್ನು ಮಾತ್ರ ರಕ್ಷಿಸಬೇಕೆಂಬುದಾಗಿ, ಅವರನ್ನು ಹೊರಗೆ ಬರಬೇಕೆಂಬುದಾಗಿ ತಿಳಿಸಿದಾಗ ಲೋಟನು ಆ ಸಮಯದಲ್ಲಿ ತಾನು ತಡ ಮಾಡಿದನು. ಆದರೆ ಆ ಮನುಷ್ಯರು ಲೋಟನನ್ನು, ತನ್ನ ಹೆಂಡತಿಯನ್ನು, ಹೆಣ್ಣು ಮಕ್ಕಳನ್ನು ಕೈ ಹಿಡಿದು ಹೊರತಂದು ಅವರು ಅಲ್ಲಿಂದ ಅವರನ್ನು ಕಳುಹಿಸಿದರು ಎಂಬುದಾಗಿ ನೋಡುತ್ತೇವೆ. ದೇವರು ನಾಶ ಮಾಡುತ್ತೇನೆ ಎಂಬುದಾಗಿ ಹೇಳುವಾಗ ಲೋಟನು ನಂಬಿದನು. ಆದರೆ ಕಾರಣಗಳು ಏನಿದೆಯೋ ತಡ ಮಾಡಿದನು. ಆದರೆ ದೇವರು ಅವನನ್ನು, ತನ್ನ ಕುಟುಂಬವನ್ನು ಹೊರತರುವಂತೆ ಮಾಡಿದನು, ಹೊರತಂದನು. ಕರ್ತನಲ್ಲಿ ಪ್ರಿಯರೇ, ಅನೇಕ ಸಂದರ್ಭಗಳಲ್ಲಿ ನಾವು ನಂಬಿದರೂ ನಾವು ಕೆಲವು ಕಾರ್ಯಗಳನ್ನು ಮಾಡದೆ ಹೋಗುತ್ತೇವೆ. ಅನೇಕ ಕಾರಣಗಳಿಂದಾಗಿ ನಾವು ಕೆಲವು ಕಾರ್ಯಗಳನ್ನು ಅಥವಾ ಮಾಡಬೇಕಾದಂಥ ಕೆಲವು ಕೆಲಸಗಳನ್ನು ಅಥವಾ ವಿಚಾರವನ್ನು ನಾವು ಮಾಡದೆ ಹೋಗುತ್ತೇವೆ. ಆದರೆ ದೇವರು ತನ್ನ ಮಕ್ಕಳ ಮೇಲೆ ಕನಿಕರ ತೋರಿಸಿದಾಗ ಅವರನ್ನು ಹೇಗಾದರೂ ಉಳಿಸುವಂಥವನಾಗಿದ್ದಾನೆ.
ಲೋಟನು ನಂಬಿದನು. ಲೋಟನನ್ನು ಉಳಿಸಬೇಕೆಂಬಂಥ ದೇವರ ಆ ಚಿತ್ತ ಲೋಟನೇ ಪ್ರಯತ್ನ ಪಡದೆ ಹೋದಾಗ್ಯೂ ದೇವರು ಅವರನ್ನು ಉಳಿಸಿದನು, ರಕ್ಷಿಸಿದನು. ನಮ್ಮನ್ನು ನಾವು ದೇವರ ಕೈಗಳಿಗೆ ಒಪ್ಪಿಸಿಕೊಳ್ಳೋಣ. ದೇವರ ಮಾತನ್ನು ಕೇಳಿ ದೇವರು ನಮಗೆ ಹೇಳಿದ್ದನ್ನು ಆ ಸಮಯದಲ್ಲಿ ತಕ್ಕ ರೀತಿಯಲ್ಲಿ ಮಾಡೋಣ. ಕರ್ತನೆ, ದಯಮಯ ಸ್ವಾಮಿ, ಹೇಗಾದರೂ ನಮ್ಮನ್ನು ರಕ್ಷಿಸುವಂಥ ಪ್ರೀತಿಯುಳ್ಳ ತಂದೆಯೇ, ನಿನ್ನ ಕೈಗಳಲ್ಲಿ ನಮ್ಮನ್ನು ಸಮರ್ಪಿಸಿಕೊಳ್ಳುತ್ತೇವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.